ಬಳ್ಳಾರಿ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ರಾಜ್ಯದಲ್ಲಿಯೇ ಮೊದಲ ಬಾರಿಗೆ ಗ್ರಾಮ ಪಂಚಾಯಿತಿಗಳ ಗ್ರಂಥಾಲಯದಲ್ಲಿ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಸ್ಮಾರ್ಟ್ ಕ್ಲಾಸ್ಗಳನ್ನು ಆರಂಭಿಸಲಾಗಿದೆ. ಗ್ರಾಮೀಣ ಭಾಗದ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಕಲಿಕೆಯ ಸುಧಾರಣೆಗೆ ಜಿಲ್ಲೆಯ 100 ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ದಸರಾ ರಜೆ ಹಿನ್ನೆಲೆಯಲ್ಲಿ ಸ್ಮಾರ್ಟ್ ಕ್ಲಾಸ್ ನಡೆಸಲಾಗುತ್ತಿದೆ. ಅದರಂತೆ ಜಿಲ್ಲೆಯ ಹಲಕುಂದಿ ಗ್ರಾಮದಲ್ಲಿ ವಿದ್ಯಾರ್ಥಿಗಳಿಗೆ ಆನ್ಲೈನ್ ತರಗತಿ ನಡೆಸಲಾಗುತ್ತಿದೆ.
ಅನ್ನ ಸೇರಿಸಿ, ಅದೇ ತರ ಎಫ್ ಜಿ ಅನ್ನ ಗುರುತಿಸಿ, ಅದೇ ತರ ಎಲ್ 5, 8 ಅನ್ನ ಗುರುತಿಸಿ, KL ಅನ್ನ ಸೇರಿಸಿ ಮಾಡಿ ಅಲ್ಲಿದೆ ಬಿಂದುಗಳನ್ನ ನೋಡಿ, ಅದೇ ತರ ಸೇರಿಸಿ. ಈಗ ನಿಮಗೆ ಒಂದು.
ನನ್ನ ಹೆಸರು ಸಮೀರ್ ಅಂತ. ನಾನು 10ನೇ ತರಗತಿಯಲ್ಲಿ ಓದ್ತಿದ್ದೀನಿ.
ದೂರದರ್ಶನದೊಂದಿಗೆ ವಿದ್ಯಾರ್ಥಿ ಸಮೀರ್, ಉತ್ತಮ ಅಂಕ ಗಳಿಕೆಗೆ ತರಗತಿಗಳು ಸಹಾಯಕವಾಗಿವೆ ಎಂದರು.
ಸ್ಕೋರ್ ಮಾಡೋಕ್ಕೆ ಹೆಚ್ಚಿನ ರೀತಿಯಲ್ಲಿ ಸಹಕಾರಿ ಆಗ್ತಿದೆ.
ಲಾವಣ್ಯ, ಸ್ಮಾರ್ಟ್ ಕ್ಲಾಸ್ ಸಾಕಷ್ಟು ಪ್ರಯೋಜನಕಾರಿಯಾಗಿದ್ದು ಶಿಕ್ಷಣ ಇಲಾಖೆಗೆ ಧನ್ಯವಾದ ಎಂದು ಹೇಳಿದರು.
ದಿನ ಎರಡು ಕ್ಲಾಸ್ ಇರುತ್ತೆ, ದಿನ ಕ್ಲಾಸ್ ಕೇಳಿ ನಮಗೆ ತುಂಬ ಹೆಲ್ಪ್ ಆಗಿದೆ. ಮತ್ತು ಇಂಗ್ಲೀಷು, ಗಣಿತ ಎಲ್ಲ ಸಬ್ಜೆಕ್ಟ್ ಆಗ್ತಿದ್ದಾರೆ, ಎಲ್ಲ ಆಲ್ ಸಬ್ಜೆಕ್ಟು. ನಾವು ಪಾಠ ಚೆನ್ನಾಗಿ ಕೇಳಿ ಮುಂದೆ ಸ್ಕೋರ್ ಚೆನ್ನಾಗಿ ಮಾಡ್ತೀವಿ. ಇದನ್ನು ರೂಲ್ಸ್ ಜಾರಿಗೆ ತಂದಿದ್ದಕ್ಕೆ ಶಿಕ್ಷಣ ಇಲಾಖೆಯವರಿಗೆ ಧನ್ಯವಾದ.
ನಮ್ಮೂರು ಆಲ್ಕುಂದಿ. ಈ ಆಲ್ಕುಂದಿಯಲ್ಲಿ ಲೈಬ್ರರಿ ಸ್ಟಾರ್ಟ್ ಆಗಿ 10ನೇ ತರಗತಿಯವರಿಗೆ ಹೆಲ್ಪ್ ಆಗೋದ್ರಿಂದ ಕಂಪ್ಯೂಟರಲ್ಲಿ ಹೆಲ್ಪ್ ಸ್ಕೋರ್ ಮಾಡೋಕ್ಕೆ ಜಾಸ್ತಿಯನ್ನು ಕೊಡ್ತಾ ಇದ್ದಾರೆ ಸರ್.
ಅರವಿಂದ್ ಕುಮಾರ್, ಆನ್ಲೈನ್ ತರಗತಿಗಳಿಂದ ಅನುಕೂಲವಾಗುತ್ತಿದ್ದು, ಇಲ್ಲಿ ಪಾಠ ಕೇಳಿ ಬಳಿಕ ಮನೆಯಲ್ಲಿ ಪುನರ್ಮನನ ಮಾಡಿಕೊಳ್ಳುತ್ತಿರುವುದಾಗಿ ಹೇಳಿದರು.
ಇದು ಜ್ಞಾಪಕ ಶಕ್ತಿ ಜಾಸ್ತಿ ಉಳಿಬೇಕಂತೇಳಿ ಹೇಳ್ತಿದ್ದಾರೆ ಸರ್. ಬಂದು ದಿವಸ ಕೇಳಿ ಅಲ್ಲಿ ಮನೆಯಲ್ಲಿ ನೋಡ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಬರೆಯೋದು ಆ ಥರ ಮಾಡ್ತಿದ್ವಿ ಸರ್. ಇಲ್ಲಿ ಕೇಳಿದಲ್ಲಿ ನೋಟ್ಸ್ನಲ್ಲಿ ಬರೆದು ಕರೆಕ್ಟಾಗಿ ಇಲ್ಲ ಅಂತೇಳಿ ಮತ್ತೆ ಇನ್ನೊಂದು ಕಡೆ ಫೋನಲ್ಲಿ ನೋಡಿ ಮಾಡ್ತೀವಿ.
ಸರ್, ನಾ ಸ್ಕೂಲಲ್ಲಿ ಓದೋದು ಬೇರೆ, ಇಲ್ಲಿ ಓದೋದು ಬೇರೆ, ತುಂಬ ನಮಗೆ ಹೆಲ್ಪ್ ಆಗ್ತೈತೆ ಸರ್.
ಶೈಲಜಾ, ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸಲು ನೆರವಾಗಿದೆ.
ಎಲ್ಲ ಬುಕ್ಗಳು ಚೆನ್ನಾಗಿದ್ದಾವೆ, ನಮಗೆ ಓದೋಕ್ಕೂ ತುಂಬ ಈಸಿ ಐತೆ ಸರ್.
ಎಲ್ಲರಿಗೂ ಅರ್ಥವಾಗುವಂತೆ ಸರಳವಾಗಿ ಆನ್ಲೈನ್ ತರಗತಿಯಲ್ಲಿ ಕಲಿಸಲಾಗುತ್ತಿದೆ ಎಂದರು.
10th ಸ್ಕೋರ್ ಮಾಡೋಕ್ಕೂ ತುಂಬ ಜಾಸ್ತಿ ಆಗ್ತೈತೆ ಸರ್. ನಮಗೆ ಏನೇನು ಅರ್ಥ ಹಂಗೆ ಹೇಳ್ತಾರೆ, ಇನ್ನೂ ಸ್ವಲ್ಪ ಅರ್ಥ ಆಗಿಲ್ಲ ಅಂದರೆ ನಾವು ನೋಡ್ಕೋಬೋದು. ಹಾಗೆ ಬೇಷ್ ಐತೆ ಸರ್, ಜಗ್ಗಿ ಉಪಯೋಗ ಐತೆ.
ಗ್ರಂಥಪಾಲಕಿ ಸುವರ್ಣ, ಸ್ಮಾರ್ಟ್ ಕ್ಲಾಸ್ ತರಗತಿಗಳಿಂದ ಮಕ್ಕಳ ಕಲಿಕೆಯನ್ನು ಹೆಚ್ಚು ಪರಿಣಾಮಕಾರಿಯನ್ನಾಗಿ ಮಾಡಬಹುದಾಗಿದೆ.
ಭಾಳ ವೀಡಿಯೋಸ್ ಇದಾವೆ. 10th ಮಕ್ಕಳಿಗೆ ಈ ಸರಿ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಸ್ವಲ್ಪ ಜಾಸ್ತಿ ಉತ್ತೀರ್ಣ ಆಗಲು ಸ್ವಲ್ಪ ತರಬೇತಿಗಳಿಂದ ಭಾಳ ಹೆಲ್ಪ್ಫುಲ್ ಆಗಿದೆ ಮಕ್ಕಳಿಗೆಲ್ಲ.
ತರಗತಿಗಳನ್ನು ಇದೇ ರೀತಿಯಲ್ಲಿ ಮುಂದುವರಿಸಿಕೊಂಡು ಹೋದರೆ ಅನುಕೂಲ ಎಂದು ಅಭಿಪ್ರಾಯಪಟ್ಟರು.
ಇಂತಹ ಹಲವಾರು ತರಬೇತಿಗಳನ್ನು ಮಕ್ಳಿಗೆ ಕೊಡೋದ್ರಿಂದ ಅವರು ಜೀವನದಲ್ಲಿ ಬಹಳ ವೃದ್ಧಿಸ್ಕೊಳ್ಳೋಕೆ ಭಾಳ ಹೆಲ್ಪ್ ಆಗ್ತದಂತ ಹೇಳ್ಬೋದು ಈ ಮೂಲಕ. ಇಂತಹ ತರಬೇತಿಗಳು ನಮ್ಮ ಗ್ರಂಥಾಲಯಗಳಲ್ಲಿ ಮಾಡೋ ಸಲುವಾಗಿ ನಮಗೆ ತುಂಬ ಖುಷಿ ಇದೆ ಸರ್.
ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮಹಮ್ಮದ್ ಹ್ಯಾರಿಸ್ ಸುಮೇರ್, ದಸರಾ ರಜೆ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಸ್ಮಾರ್ಟ್ ಕ್ಲಾಸ್ ತೆಗೆದುಕೊಳ್ಳಲಾಗುತ್ತಿದೆ.
ಸೈನ್ಸ್, ಇಂಗ್ಲೀಷ್ ಮತ್ತು ಮ್ಯಾಥಮೆಟಿಕ್ಸ್ ಈ ಮೂರು ಸಬ್ಜೆಕ್ಟು ಸ್ಮಾರ್ಟ್ ಕ್ಲಾಸಸ್ ನಿಶುಲ್ಕ ಸಿಗ್ತದೆ.
ಯೂಟ್ಯೂಬ್ನಲ್ಲಿ ಗಣಿತ, ವಿಜ್ಞಾನ, ಇಂಗ್ಲಿಷ್ ವಿಷಯಗಳ ಕುರಿತಾಗಿ ಲಭ್ಯವಿರುವ ಅತ್ಯುತ್ತಮ ತರಗತಿ ವಿಡಿಯೋಗಳನ್ನು ಮಕ್ಕಳಿಗೆ ತೋರಿಸಲಾಗುತ್ತಿದೆ.
ಇದರಲ್ಲಿ ಎರಡು ಬೆನಿಫಿಟ್ ಇರ್ತದೆ. ದಸರಾ ಹಾಲಿಡೇಸಲ್ಲಿ ಕ್ಲಾಸಸ್ ಇರಲ್ಲ, ಸೊ ಅವರಿಗೆ ಸ್ವಲ್ಪ ಫಲಿತಾಂಶ ಇಂಪ್ರೂವ್ ಮಾಡಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಸಿಗ್ತದೆ.
ನಿತ್ಯವೂ 3 ತಾಸು ಇದೇ ರೀತಿ ಆನ್ಲೈನ್ ತರಗತಿ ನಡೆಸಲಾಗುತ್ತಿದೆ.
ಟ್ಯೂಷನ್, ಗ್ರಾಮೀಣ ಪ್ರದೇಶದಲ್ಲಿ ಟ್ಯೂಷನ್ ಅದೆಲ್ಲ ಸೌಲಭ್ಯಗಳು ಇರಲ್ಲ.
ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳ ಪರೀಕ್ಷಾ ಫಲಿತಾಂಶ ಸುಧಾರಣೆಗೆ ಈ ವಿಧಾನ ನೆರವಾಗುತ್ತದೆ ಎಂದು ಹೇಳಿದರು.
ಎಕ್ಸಿಸ್ಟಿಂಗ್ ನಮ್ಮ ಗ್ರಾಮ ಪಂಚಾಯತಿ ಲೈಬ್ರರೀಸಲ್ಲಿ ಈ ಸ್ಮಾರ್ಟ್ ಕ್ಲಾಸಸ್ ಏನೇನು ಯೂಟ್ಯೂಬಲ್ಲಿ ಇರ್ತಕ್ಕಂಥ ಸೈನ್ಸ್ ಆಗಲಿ, ಮ್ಯಾಥ್ಸ್ ಆಗಲಿ, ಇಂಗ್ಲೀಷ್ ಆಗಲಿ, ಒಳ್ಳೆ ಒಳ್ಳೆ ವಿದ್ಯಾಭ್ಯಾಸದ್ದು ನಮಗೆ ಕೋಚಿಂಗ್ ಸಿಗ್ತದೆ ಫ್ರೀಯಲ್ಲಿ. ಅದೆಲ್ಲ ವಿಡಿಯೋಸ್, ಅನಿಮೇಷನ್ಸ್ ನಾವು ತೋರಿಸ್ತಾ ಇದ್ದೀವಿ. ಇದರಲ್ಲಿ ಮಕ್ಕಳಿಗೆ ಬಹಳ ಹೆಲ್ಪ್ ಆಗ್ತಾ ಇದೆ, ಅನುಕೂಲ ಆಗ್ತಾ ಇದೆ. ಆ್ಯಂಡ್ ನಮ್ಮ ಉದ್ದೇಶ ಏನಿದೆ ಅಂದರೆ, ಇದು ದಸರಾ ಶಿಬಿರಕ್ಕೆ ಮಾತ್ರ ಅಂತ ಅಲ್ಲ, ಇದಾದ ನಂತರ ಕೂಡ ನಾವು ಒಂದು ಸ್ಮಾರ್ಟ್ ಈವ್ನಿಂಗ್ ಕ್ಲಾಸಸ್ ಅಂತ ಹೇಳಿ ಇದು 100% ಕಂಟಿನ್ಯೂ ಮಾಡ್ತೀವಿ.